ಶ್ರೀಯುತ ಸಿದ್ದರಾಜು ಅವರು.
ಹಲೋ.
ಎಲ್ಲ ಆಟಗಾರರಿಗೆ ಸೂಚನೆ, ದಯವಿಟ್ಟು 30 ಯಾರ್ಡ್ ಲೈನ್ ನಲ್ಲಿ ಸಾಲಾಗಿ ಎಲ್ಲ ಲೈನ್ಗಳು ನಿಂತ್ಕೊಳ್ಬೇಕು ದಯವಿಟ್ಟು.
ಈಗ
ADPH ಮತ್ತು ಶರಾವತಿ ಬಿ ತಂಡ ಮಾತ್ರ ನಮ್ಮ ಗಣ್ಯರ ಜೊತೆ ಹೋಗಿ ಪಿಚ್ನ ಎರಡೂ ಬದಿಯಲ್ಲಿ ಸಾಲಾಗಿ ನಿಂತುಕೊಳ್ಳುವುದು.
ಈಗ ಉದ್ಘಾಟನೆ ಆಗ್ತಿದ್ದಂಗೆ ಟಾಸ್ ಆಗುತ್ತೆ. ಟಾಸ್ ಆಗಿದೆ, ಪಂದ್ಯಾವಳಿ ಪ್ರಾರಂಭ. ಇನ್ನು 2 ನಿಮಿಷ ದಯವಿಟ್ಟು ಎಲ್ಲರೂ ನಿಂತ್ಕೊಳ್ಬೇಕು. ಎಲ್ಲರೂ, ಎಲ್ಲ ತಂಡದವರು, ಎಲ್ಲ ತಂಡದವರು ಅಲ್ಲಿ ಕೂತ್ಕೊಂಡು ನಿಮಗೋಸ್ಕರ ಅಲ್ಲಿ ನಿಂತ್ಕೊಳ್ಬೇಕು. ಉಳಿದಂತವ್ರು ಎಲ್ಲರೂ.
ದೂರ ಬೇಡ, ಸ್ವಲ್ಪ ಹಿಂದೆ ಹಿಂದೆ ಹೋಗಿ, ಹಿಂದೆ ಬನ್ನಿ, ಒಂದು ರೋ ಹಿಂದೆ ಬನ್ನಿ.
ದಯವಿಟ್ಟು. ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲರೂ ಜೋರಾದ ಚಪ್ಪಾಳೆ ಮುಖಾಂತರ ಕಾರ್ಯಕ್ರಮದ ಯಶಸ್ವಿಗೆ ತಾವೆಲ್ಲರೂ ಕಾರಣರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು ಮಂಜುನಾಥ್ ಸರ್ಗೆ. ಈಗ ಮಂಜುನಾಥ್ ಸರ್ ಅವರು ಬ್ಯಾಟಿಂಗ್ ಮಾಡ್ತಾರೆ, ರಾಜು ಸರ್ ಅವರು ಬೌಲಿಂಗ್ ಮಾಡ್ತಾರೆ. ಬ್ಯಾಟ್ ಕೊಡಿ, ಬ್ಯಾಟ್ ಕೊಡಿ ಅವರಿಗೆ ಬೇಗ. ಕಾಲಾವಕಾಶ ಬಹಳ ಕಡಿಮೆ ಇದೆ. ಪಂದ್ಯ ಪ್ರಾರಂಭ ಆಗಬೇಕಾಗಿದೆ. ಹಾಗೆ ಟಾಸ್ ವಿನ್ ಮಾಡಬೇಕು ಅತಿಥಿಗಳು. ಸ್ವಲ್ಪ ಹಿಂದೆ ಬನ್ನಿ ದಯವಿಟ್ಟು. ಎಲ್ಲ ಪ್ಲೇಯರ್ಸ್ಗಳು ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ. ಶ್ರೀಲಕ್ಷ್ಮಿ ಮೇಡಮ್ ಅವರು ಆಮೇಲೆ ಬ್ಯಾಟಿಂಗ್ ಆಡಬೇಕು, ಪೂರ್ಣಿಮಾ ಮೇಡಮ್ ಅವರು ಬೌಲಿಂಗ್ ಮಾಡಬೇಕು. ಜೋರ್ ಚಪ್ಪಾಳೆ. ಯಾವ ಬ್ಯಾನರಿಗೆ ಹೊಡೆದ್ರೆ 1000 ರೂಪಾಯಿ ಸರ್, 1000 ಸರ್. ಮಧುಸೂದನ್ ಅವರು ಸ್ಪಿನ್ ಮಾಡ್ತಾರೆ.
ಎಲ್ಲಿ ಟೀಮು? ಆಲಮಟ್ಟಿ.
ಶ್ರೀಲಕ್ಷ್ಮಿ ಮೇಡಮ್ ಅವರು ನೆಕ್ಸ್ಟ್ ಬ್ಯಾಟಿಂಗ್ ಮಾಡಬೇಕು.
RTPS. Hi, team ಇದು?
ಡಯಸ್ ಅವರು ಎಲ್ಲ ತಂಡಗಳ ಫೋಟೋಗಳನ್ನು ತೆಗಿತಾ ಇದ್ದಾರೆ. ದಯವಿಟ್ಟು ಹಾಗೆ ತಿರುಗಿ ಎಲ್ಲರೂ ಒಂದು ಫೋಟೋ ಹೋಗ್ಬಿಡಿ. ಡಯಸ್ ಅವರು ಎಲ್ಲಾ ತಂಡಗಳ ಫೋಟೋ ತಗೊಂಡು ಬನ್ನಿ ಹಾಗೆ.
ಎಲ್ಲಿ ಟೀಮು? ಕೃಷ್ಣಣ್ಣ.
ಕ್ರಿಕ್ ಲೈವ್ ಅಲ್ಲಿ ನೀವು ಈ
ಕಾರ್ಗಲ್ ಟೀಮ್ ನಮ್ದು ಎರಡನೇ ಟೀಮ್.
ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡಿ
ಶರಾವತಿಯಲ್ಲಿ ಇದು ನಿಮ್ಗೂ ಶರಾವತಿ ಅಂತ ಇಟ್ಕೊಂಡಿದ್ದೀರಾ? ಏ,
ಈ ಮ್ಯಾಚ್ಗಳನ್ನ ವೀಕ್ಷಣೆ ಮಾಡಿ ನಿಮ್ಮ ಊರುಗಳಿಗೂ ಆ ಪಂದ್ಯವನ್ನ ಸಬ್ಸ್ಕ್ರೈಬ್
ಇದೆ ನೋಡ್ರಿ ಅವನು. ಹಾಯ್ ಮಾಡಿ, ಯಾರು ಹಾಯ್ ಮಾಡ್ತಿದ್ದೀರಾ?
ಎಲ್ಲರೂ ನೋಡಿ. ಪಂದ್ಯಾವಳಿಯನ್ನ ಯಶಸ್ವಿಗೊಳಿಸಿಕೊಳ್ಳಿ. ದಯವಿಟ್ಟು ಎಲ್ಲರೂ ಕ್ರಿಕ್
ಎಲ್ಲಿ ಟೀಮ್ ಇದು? ಹೊರಾಯಿ.
ಓ ಮೈ ಗಾಡ್, ಈಗ ಆಗ್ತಾ ಇದೆ ಮಾಡಿ. ನಾನೇ ಎಲ್ಲಿ ಟೀಮು? ಎಲ್ಲಿ ಟೀಮು? ನಿಮ್ದೇನಾ? ಶರಾವತಿ ಟೀಮ್ ಇದು. ವರಾಯಿನ ಇಲ್ಲಿಯವರೆಗೆ, ಇಲ್ಲಿಯವರೆಗೆ ವರಾಯಿನ. ಹಾ, ಎಲ್ಲಿ ಟೀಮು? ಕಪ್ಪು ಶರಾವತಿ ಬರ್ಬೇಕು. ನಿನ್ನೆನೆ ಒಂದ್ ಲಾಗ್ ಬಂದಿದೆ, ಬೆಳಗ್ಗೆ ಬಂದಿದೆ ಲಾಗು ನಿನ್ನೆದು. ಹಾ, ಶರಾವತಿಗೆ ಕಪ್ ನಮ್ದೇ ಈ ಸಲ. ಕಪ್ ನಮ್ದೇ ಶರಾವತಿ. ಎಲ್ಲಿದು ಟೀಮು? ಓಕೆ, ಯಾರ್ದಾರು ಸರಿನೇ, ಎಲ್ಲರೂ ನಮ್ದೇ, ನಮ್ಮವರಯ್ಯ, ಯಾರು ಬೇರೆಯವರಿಲ್ಲ, ಎಲ್ಲ KP sir. ಎಲ್ಲಿ ಟೀಮು? ಸೂಪರ್ ತಮ್ಮ. ಎಲ್ಲಿದು? Super super super. All the best. ಎಲ್ಲಿದು?
ಈಗ Madam ಅವರಲ್ಲಿ ಇದೆ.
All the best.
ಆ ಬ್ಯಾನರ್ ಹೊಡೆದ್ರೆ 5,000 ರೂಪಾಯಿ. ಬ್ಯಾನರ್ ಹೊಡೆದ್ರೆ 5,000 ರೂಪಾಯಿ ಮೇಡಮ್ ಅವರು.
ಎಲ್ಲಿ ಟೀಮು? ಆರಾಮ.
ಆ ಎಡಭಾಗದಲ್ಲಿ ಕಾಣ್ತಾ ಇರೋ ಬ್ಯಾನರ್ ಹೊಡೆದ್ರೆ 5,000 ರೂಪಾಯಿ ಅಂತ ಅನೌನ್ಸ್ ಮಾಡಿದ್ರೆ ಮೇಡಮ್ ಅವರು ಹೊಡಿಬೇಕು.
ಅಯ್ಯೋ ಸರ್, ಆರಾಮ ತಡೀರಿ.
ದಯವಿಟ್ಟು ಎಲ್ಲ ತಂಡದ ನಾಯಕರು, ಉಳಿದವರೆಲ್ಲ ದಯವಿಟ್ಟು ಸ್ವಲ್ಪ
ಸ್ಟೇಜ್ ಕಾರ್ಯಕ್ರಮ ಇದು ಮೋಸ್ಟ್ಲಿ ಆಗಿದೆ. ನಾನು
ವೇದಿಕೆ ಹತ್ರ ಎಲ್ಲ ಆಸೀನರಾಗಬೇಕು ಉಳಿದವರೆಲ್ಲ, ಉಳಿದವರಿಗೆಲ್ಲ.
ಉದ್ಘಾಟನೆಗೆ ಸಹಕರಿಸಿದಂತ ನಮ್ಮೆಲ್ಲ ಹಿರಿಯ ತಂಡಗಳನ್ನ ಬಿಟ್ಟು ಬೇರೆ ಎಲ್ಲ ತಂಡಗಳು ಮೈದಾನದಿಂದ ಹೊರಗಡೆ ಬರುವುದು. ಇನ್ನು ಹೆಚ್ಚಿನ ಸಮಯಾವಕಾಶ ಇಲ್ಲ. ಆಟಕ್ಕಾಗಿ ನೀವೆಲ್ಲರೂ ಸಹಕರಿಸಬೇಕು, ದಯವಿಟ್ಟು ಎಲ್ಲರೂ ಸಹಕರಿಸಬೇಕು. ಎಲ್ಲರೂ ಮೈದಾನದಿಂದ ಹೊರಗಡೆ ಬರ್ಬೇಕಂತ ಕೇಳ್ಕೊ.
ಇನ್ನೂ ಜನ ಸೇರ್ಬೇಕಿದೆ. <laughs> ನಮಸ್ತೆ ಸರ್. ಇನ್ನೂ ಜನ ಸೇರ್ಬೇಕಿದೆ, ಇನ್ನೂ ಬಂದಿಲ್ಲ. ಯಾಕೆಂದ್ರೆ ನಮ್ಮ ಊರವ್ರಿಗೆ ಇನ್ನೂ ಬೆಳಗಾಗಿರಲ್ಲ, <laughs> ನಾವೇ ಇವಾಗ ಬಂದಿದ್ದೀವಿ. ಇಷ್ಟೇ ಜನ ಬಂದಿದ್ದೀವಿ.
ನವೀಶ್ ಹಾಗೂ ಹಳೆ ಹುಲಿ ಶಂಕರಾಚಾರ್ಯ ಅವರು ಅಂಗಳದ ಒಳಭಾಗದಲ್ಲಿ ವಿನಾಯಕ್ ಮೂರ್ತಿಯವರ ರಣತಂತ್ರವನ್ನ ಕೇಳಿ ಪ್ರವೇಶಿಸ್ತಾ ಇದ್ದಾರೆ. BTPS thermal Rockers ದಯವಿಟ್ಟು ಬೇಗ ಫೀಲ್ಡಿಂಗ್ ವಿಭಾಗದಲ್ಲಿ ತಮ್ಮ ಸೆಟ್ಟಿಂಗ್ ಅನ್ನ ಮಾಡಬೇಕು.
ಹಾಯ್, ಸ್ವಲ್ಪ ಹತ್ರ ಬನ್ನಿ, ಇವ್ರು ಮಾತಾಡ್ತಾರೆ. ಹಂಗೆ ಬನ್ನಿ ಹತ್ರ, ಜೂಮ್ ಮಾಡಿ, ಸ್ವಲ್ಪ ಜೂಮ್ ಮಾಡಿ ಹೇಳಿ ಸರ್, ಇದ್ರ ಬಗ್ಗೆ ಅನ್ಸಿಕೆ ಹೇಳಿ.
ಎದ್ರ ಬಗ್ಗೆ ರೀ?
ಇವರು ಇದು ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಹೇಳಿ.
ತುಂಬಾ ವ್ಲಾಗ್ ಮಾಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿದೆ, ಖುಷಿ ಆಗಿ. ಒಂದು ಗ್ರೌಂಡ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ನಮ್ಮ ಸೂಪರ್ ರಾಯಲ್ಸ್ ತಂಡ ಕಡೆಯಿಂದ ಅವ್ರಿಗೊಂದು
ನಾಯಕನಾಗಿ
ಕೆಲವೇ ವರ್ಷಗಳ ಹಿಂದೆ ಶಂಕರ್ ಅವರು ಬ್ಯಾಟಿನಲ್ಲಿ ಇದ್ದಾರೆ ಅಂದ್ರೆ ಗ್ರೌಂಡ್ನ ಹೊರಗಡೆ ಕಷ್ಟ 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 ಎಂಬ ಉದ್ಗಾರ ಕೇಳುತ್ತಿತ್ತು.
ನಾಯಕನಾಗಿ ಸೂಪರ್ ರಾಯಲ್ಸ್ ತಂಡ ವತಿಯಿಂದ ಅಭಿನಂದನೆ ಸಲ್ಲಿಸ್ತೀನಿ. ಸೊ ಇದೇ ತರ ಮುಂದಿನ ದಿನಗಳಲ್ಲಿ ಆಟಗಳು ಹಮ್ಮಿಕೊಳ್ಳಿ ಅಂತೇಳಿ ಶುಭಾಶಯ ಹಾರೈಸ್ತಾ, ನಿಮಗೂ ಕೂಡ ಒಂದು ಈ ಒಂದು ವಿಡಿಯೋನ ಶೇರ್ ಮಾಡಿ ವೀಕ್ಷಕರಿಗೆ ಕೊಡೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ನಿಮಗೂ ಕೂಡ ತುಂಬಾ ಧನ್ಯವಾದಗಳು. See you again with a new win.
ಎಷ್ಟು ಮಾತಾಡಿದಾರಂತ ಬೈಕೊಂಡು ಮನಸ್ಸಲ್ಲಿ ಹೇಳಿ.
ಅವ್ರು ವಿಡಿಯೋನ ಆನ್ ಮಾಡಿಲ್ರಿ.
ಹೌದಾ?
ಇಲ್ಲಪ್ಪ, ಏನಾಗಿದೆ?
ಹಳೆಯ ಹುಲಿ ಶಂಕರಾಚಾರ್ಯ ಉತ್ತಮ ಕಲಾವಿದ, ಹಾಗೆಯೇ ಶ್ರೇಷ್ಠ ದಾಂಡುಗಾರಿಕೆಯಲ್ಲಿ ತನ್ನ ಬಾಲ್ಯದಿಂದಲೂ ಕ್ರಿಕೆಟ್ ಆಡಿ ಇವತ್ತಿಗೂ ಅದೇ ಲಯವನ್ನ ಉಮೇಶ್ ರವರ ಎಸೆತಕ್ಕೆ 4 ರನ್ ಅನ್ನ ಗಳಿಸಿದ್ದಾರೆ.
ಲಾಗ್ ಲಾಗ್
3 ರನ್ಗಳು. ಈ ಮೂಲಕ ತಂಡಕ್ಕೆ 3 ರನ್ನಿನ ಸೇರ್ಪಡೆ. ತಂಡದ ಒಟ್ಟು ಮೊತ್ತ 8 ರನ್ಗಳು. ಮೊದಲನೇ ಓವರ್ ಚಾಲ್ತಿಯಲ್ಲಿ ಎಡಗೈ ದಾಂಡಿಗ ಸಾಬ್ರವರು ಉತ್ತಮವಾಗಿ ಕ್ಷೇತ್ರ ರಕ್ಷಣೆಯನ್ನು ಮಾಡುವ ಮೂಲಕ ತಂಡಕ್ಕೆ ಕೇವಲ 2 ಅಂಕಗಳನ್ನ ನೀಡುತ್ತಾ total score is 10 runs. ಕೊನೆಯ ಕ್ಷೇತ್ರ ರಕ್ಷಣೆ ಸದಾನಂದ್ ರವರಿಂದ 30 ಯಾರ್ಡ್ ಸರ್ಕಲ್ ಒಳಗೆ 6. ಮಲ್ಲಿಕಾರ್ಜುನ್ ನಾಯಕ್ ಬೌಲಿಂಗ್ ನಲ್ಲಿ ಮಲ್ಲಿಕಾರ್ಜುನ್ ನಾಯಕ್, ಬ್ಯಾಟಿಂಗ್ ನಲ್ಲಿ ಎಡಗೈ ದಾಂಡಿಗ ನವೀಶ್ ಆರ್ವಿ.
ಇಲ್ಲಿ ನೋಡ, ಹಾಯ್ ಮಾಡ್ತಾ ಇದ್ದಾರೆ.
Hi hi, all the best Sharavati cup. ಈ ಸಲ ಕಪ್ ನಮ್ದೆ.
5-6 ವರ್ಷಗಳ ಹಿಂದೆ ನವೀಶ್ ಅವರು ಹೊಡೆದಂತಹ ಬಾಲ್ ಮೊನ್ನೆ ಕಾರಿಗೆಗೆ ಹೆಸರಾದಂತಹ ಆಟಗಾರ.
ಟಿವಿ.
ಮತ್ತೆ ಉತ್ತಮ ರನ್ನಿಂಗ್ ಈ ಮೂಲಕ ತಂಡಕ್ಕೆ 2 ರನ್ಗಳ ಸೇರ್ಪಡೆ. ಚಿರತೆಯ ವೇಗದ ಓಟಗಾರರನ್ನು ಹೊಂದಿರತಕ್ಕಂತಹ ಎಂಜಿಎಸ್ಸಿ ತಂಡ.
ಇಲ್ಲೇ ಒಂದು 5 ನಿಮಿಷ.
ಫೀಲ್ಡ್ನಲ್ಲಿ ಕೊಂಚ ಮಟ್ಟಿನ ಬದಲಾವಣೆಯನ್ನ ಮಾಡಿಕೊಂಡು ಈಗ
ಇಲ್ಲಿಂದ ಎನ್ನಿ. ಅಲ್ಲ, ಹೆಣ್ಮಕ್ಳ ಸಂಖ್ಯೆನೇ ಜಾಸ್ತಿ ಇದೆ ಕ್ರಿಕೆಟ್ ಆಡ್ಲಿಕ್ಕೆ.
ಹಾಯ್ ಅನ್ಬೇಕು, ಯಾರು ಸುಮ್ಮನೆ ಕುತ್ಕೋಬಾರ್ದು, ಹಂಗ್ ಅನ್ಬೇಕು. ತೋರಿಸ್ತಿದ್ಯಾ ನೀನು?
ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲಿಗೆ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಮ್ಮೂರಲ್ಲಿ ಹೊನಲು ಬೆಳಕಿನ ಕ್ರೀಡಾಪಟು ಕ್ರೀಡೆ ನಡೀತಾ ಇತ್ತು. ಅಂದರೆ ಕ್ರಿಕೆಟು ತುಂಬ ಚೆನ್ನಾಗಿ ಕ್ರಿಕೆಟ್ ನಡೀತು. 16 ಟೀಮ್ ಬಂದಿತ್ತು. 16 ಸ್ಥಳಗಳಿಂದ 16 ಟೀಮ್ ಬಂದಿತ್ತು. ಯಾವ ಟೀಮಿಗೆ ಫಸ್ಟು, ಸೆಕೆಂಡು, ತರ್ಡ್ ಬಂತು, ಯಾವ ಟೀಮಿಗೆ, ನಮ್ಮ ಟೀಮಿಗೆ ಕಪ್ ಸಿಕ್ತಾ, ಯಾರ ಟೀಮಿಗೆ ಕಪ್ ಸಿಕ್ತು ಅಂತ ಮುಂದಿನ ವೀಡಿಯೋದಲ್ಲಿ, ನಾಳಿನ ವೀಡಿಯೋದಲ್ಲಿ ಬರುತ್ತೆ. ಮುಂದಿನ ವಿಡಿಯೋ ಇನ್ನೂ ತುಂಬ ಚೆನ್ನಾಗಿರುತ್ತೆ, ತುಂಬ ಸಖತ್ತಾಗಿರುತ್ತೆ. ಇದು ನಮ್ಮದೇ ಟೀಮು, ಶರಾವತಿ ಟೀಮು. ಶರಾವತಿ ಟೀಮಿಗೆ ಬಂತು, ಯಾವ ಟೀಮಿಗೆ ಬಂತು, ನಾವು ಕಪ್ ನಮ್ಮದೇ, ಕಪ್ ನಮ್ಮದೇ ಅಂತೀವಲ್ಲ, ಕಪ್ಪು ಯಾರಿಗೆ ಸಿಕ್ತು ಅಂತ ನೋಡೋಣ. ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಾ ಎಲ್ಲರಿಗೂ ಧನ್ಯವಾದಗಳು. ಯಾರೆಲ್ಲ ಸಪೋರ್ಟ್ ಮಾಡದೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು. ತುಂಬ ಚೆನ್ನಾಗಿತ್ತು. ಮುಂದಿನ ವಿಡಿಯೋ ಇನ್ನೂ ಸಖತ್ತಾಗಿರುತ್ತೆ. Thank you so much ಎಲ್ಲರಿಗೂ. ಬಾಯ್ ಬಾಯ್. ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.